ನಮಸ್ಕಾರ, ನಾನು ನಿಮ್ಮ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮನಸ್ಸಿನ ಸ್ಥಿತಿಯಲ್ಲಿ ಮನಸ್ಸಿನ ಸ್ಥಿರತೆ ಅಂತ ಏನು ಹೇಳ್ತೀವಿ, ಅದರಲ್ಲಿ ಯಾವ ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ ಅಂತ ಅನ್ನೋದು ಹೇಳೋದಾದರೆ, ಕೆಲವೊಂದು ಸಮಯ ನಾವು ನಮ್ಮ ಮನಸ್ಸು ಯಾವ ರೀತಿ ಇರುತ್ತೆ ಅಂದರೆ, ಅಷ್ಟು ದಿನಗಳ ಕಾಲ ಅಥವಾ ಒಂದು ಡೇ ಫುಲ್ ಕೆಲವೊಂದು ಸಲ ನಾವು ಮೈಂಡ್ ಸ್ಲೋ ಆಗೇ ಇರುತ್ತೆ, ನಮ್ಮ ಮನಸ್ಸು ನಿಧಾನವಾಗೇ ಇರುತ್ತೆ. ಕೆಲವೊಂದು ಸಮಯ ನಾವು ಕೆಲವೊಂದು ವಿಷಯಗಳನ್ನು ಅಥವಾ ಕೆಲವೊಂದು ಏನಾದರೂ ನಾವು ಮಾಡಬೇಕು ಕೆಲಸ ಅಂದರೆ ಬಹಳ ಅವಸರ ಅವಸರ ಅವಸರವಾಗಿ ಏನಾದರೂ ಮಾಡಬೇಕು, ಪಟಪಟ ಅಂತ ಇದನ್ನು ಮುಗಿಸ್ಬೇಕು ಅನ್ನೋ ಒಂದು ನಮ್ಮ ಒಂದು ಮನಸ್ಸಿಗೆ ಆ ಒಂದು ಕೆಲಸ ಬಂದುಬಿಟ್ಟಿರುತ್ತೆ. ಇದೇ ಇವತ್ತಿನ ನಮ್ಮ ಮನಸ್ಸಿನ ಸ್ಥಿರತೆ, ಒಂದು ಅವಸರದ ಒಂದು ಮನಸ್ಸಿನ ಸ್ಥಿರತೆ ಆಗಿರುತ್ತೆ. ನಮ್ಮ ಮನಸ್ಸು ಏನು ಮಾಡಿದ್ರೂ ಫಾಸ್ಟ್ ಮಾಡಬೇಕು, ಇವತ್ತಿಂದ ಈಗಿನ ಪಟ ಪಟ ಮಾಡಿ ಮುಗಿಸ್ಬಿಡ್ಬೇಕು, ಅದು ಯಾವ ರೀತಿ ಇದೆ, ಏನು ಒಳ್ಳೆಯದ್ದು ಕೆಟ್ಟದ್ದು, ಇದರಿಂದ ಏನಾದರೂ ಸಮಸ್ಯೆ ಆಗುತ್ತೋ ಅನ್ನೋದನ್ನು ನಮ್ಮ ಮನಸ್ಸು ವಿಚಾರಣೆ ಮಾಡೋದಿಲ್ಲ. ಮನಸ್ಸು ವಿಚಾರ ಮಾಡದೇ ಇದ್ದರೆ ಅಟ್ಲೀಸ್ಟ್ ವ್ಯಕ್ತಿಯಾದ ಕೂಡ ನಾವು ಕೂಡ ನಾವು ಅದನ್ನು ವಿಚಾರ ಮಾಡೋದೇ ಇಲ್ಲ. ಮನಸ್ಸಿಗೆ ಬಂದಂತೆ ಮನಸ್ಸಿಗೆ ಯಾವ ರೀತಿ ಬರುತ್ತೋ ಆ ರೀತಿ ಕೆಲವೊಂದು ಸಲ ತೋಚ್ಕೊಂಡ್ಬಿಡ್ತೀವಿ. ಬಟ್ ಆದ್ದರಿಂದ ಕೆಲವೊಂದು ಸಲ ಸಾಕಷ್ಟು ಜಗಳಗಳಾಗ್ತಾವು ಅಥವಾ ಕೆಲಸಗಳು ತಪ್ಪಾಗಿ ನಡೆದು ಬಿಡ್ತಾವು, ಇನ್ನೂ ಏನಾದರೂ ಸಮಸ್ಯೆಗಳು ಆಗ್ತಾ ಇರ್ತಾವೆ ಸ್ನೇಹಿತರೆ. ಸಿಂಪಲ್ಲಾಗಿ ಹೇಳೋದಾದರೆ ಒಂದು ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮಗೆ. ಈಗ ನಾವು ಎಲ್ಲೋ ಮದುವೆಗೆ ಹೋಗಿರ್ತೀವಿ, ತುಂಬ ಅವಸರ ಅವಸರ ನಮಗೆ ಎಲ್ಲಿ ಹೋದ್ರೂ ಅರ್ ಮನೆಯಲ್ಲಿ ಇಡೀ ದಿನ ಇರ್ತೀವಿ, ಬಟ್ ಅಲ್ಲಿ ಒಂದು ಫಂಕ್ಷನಿಗೆ ಹೋಗಿರ್ತೀವಿ, ಟೈಮ್ ನೋಡ್ಕೊಂಡ್ಬಿಡ್ತೀವಿ, ಟೈಮ್ ಭಾಳ ಆಗ್ಬಿಡ್ತು, ನಮ್ಮ ಮನೆಗೆ ಜಲ್ದಿ ಹೋಗಬೇಕು. ಆ ಫಂಕ್ಷನನ್ನು ಖುಷಿ ಪಡೋಂಗಿಲ್ಲ, ಅಲ್ಲಿದ್ದಂಥ ಒಂದು ಮೂಮೆಂಟನ್ನು ಎಂಜಾಯ್ ಮಾಡೋಂಗಿಲ್ಲ. ಹೋಗ್ಬೇಕಂತಲೇ ಹೋಗಿರ್ತೀವಿ, ಎಂಜಾಯ್ ಮಾಡ್ಬೇಕಂತಲೇ ಇರ್ತೀವಿ. ಕೊನೆಯ ಒಂದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಏ ನಂಗೆ ಭಾಳ ಅವಸರ ಐತೆ, ನಂಗೆ ಭಾಳ ಟೈಮ್ ಆಯ್ತು, ನಮ್ಮ ಮನೆಗೆ ಪಟ ಪಟ ಹೋಗಬೇಕು ಅಂತ ಅನ್ನೋ ಅವಸರ ಅವಸರದಾಗ ಪಕ್ಕದಲ್ಲಿ ಇದ್ದಂಥ ಯಾರ್ದೋ ಒಂದು ವೆಂಟಿ ಬ್ಯಾಗನ್ನಾದರೂ ಹಾಕ್ಕೊಂಡು ಬರ್ತೀವಿ, ಅಥವಾ ನಮ್ಮ ಮೊಬೈಲ್ನ ಅಲ್ಲಿ ಮರೆತು ಬರ್ತೀವಿ, ಅಥವಾ ನಾವು ನಮ್ಮ ಚಪ್ಪಲನ್ನು ಎಲ್ಲ ಒಂದು ಕಡೆ ಬಿಟ್ಟು ಬಂದಿದ್ವಿಪ್ಪ ಅಂದರೆ ಇನ್ಯಾರ್ದೋ ಚಪ್ಪಲನ್ನು ಅವಸರ ಅವಸರವಾಗಿ ಬೇರೆಯವ್ರದ್ದು ಒಂದು ಚಪ್ಪಲನ್ನು ಹಾಕ್ಕೊಂಡು ಮನೆಗೆ ಬಂದುಬಿಡ್ತೀವಿ. ಆ ಸೈಜು ನೋಡೋದಿಲ್ಲ, ಇದು ನಮ್ಮ ಕಂಫರ್ಟ್ ಐತಿ ನೋಡೋದಿಲ್ಲ, ನಮ್ಮ ಕಡೆ ನಮ್ಮ ಮೊಬೈಲ್ ಐತಿ ಇಲ್ಲೋ ಅಂತ ನೋಡೋದಿಲ್ಲ, ಅಥವಾ ನಾವು ಯಾರು ಬ್ಯಾಗ್ ಹಾಕ್ಕೊಂಡ್ವಿ ಅಂತೂ ನೋಡೋದಿಲ್ಲ. ನಮ್ಮ ತಲೆಯಲ್ಲಿ ನಮ್ಮ ಮನಸ್ಸಿಗೆ ಬಂದಿದ್ದೇನು, ನಾವು ಫಾಸ್ಟಾಗಿ ಮನೆಗೆ ಹೋಗಬೇಕು ಅಷ್ಟೇ ಒಂದು ಥಾಟ್ ಇರುತ್ತೆ ನಮ್ಮ ಮೈಂಡಿಗೆ ಬಂದಿದ್ದು, ಅದೊಂದೇ ಥಾಟ್ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಮನೆಗೆ ಬರ್ತೀವಿ. ಮನೆಗೆ ಬಂದಮೇಲೆ ನೋಡ್ತೀವಿ, ಫೋನ್ ಹುಡುಕ್ತೀವಿ, ಏನೋ ಒಂದು ಎಮರ್ಜೆನ್ಸಿ ಫೋನ್ ಹಚ್ಬೇಕಂದ್ರೆ ನಮ್ಮ ಫೋನ್ ಇರೋದಿಲ್ಲ. ಚಪ್ಪಲ್ ನೋಡ್ಕೋತೀವಿ, ನಮ್ಮ ಚಪ್ಪಲ್ ಇರೋದಿಲ್ಲ. ಬ್ಯಾಗ್ ನೋಡ್ತೀವಿ, ನಮ್ಮ ಬ್ಯಾಗ್ ಇರೋದಿಲ್ಲ. ಇದರಿಂದ ಆಗೋದು ಎಷ್ಟು ನಷ್ಟ ನೋಡಿ, ನಮ್ಗೆ ಆಗೋದಲ್ದ ನಮ್ಮ ಪಕ್ಕದಲ್ಲಿರುವಂಥ ಯಾರ್ದೋ ಒಂದು ಫೋನನ್ನು ತೊಗೊಂಡಿರ್ತೀವಿ, ಯಾರ್ದೋ ಇಂಪಾರ್ಟೆಂಟ್ ಇರೋ ಕಾಸ್ಟ್ಲಿ ಅಥವಾ ಏನೋ ಒಂದಿರೋ ಒಂದು ಚಪ್ಪಲನ್ನು ಹಾಕ್ಕೊಂಡು ಬಂದುಬಿಟ್ಟಿರ್ತೀವಿ, ಅಥವಾ ನಮ್ಮ ಒಂದು ವ್ಯಾಂಟಿ ಬ್ಯಾಗಲ್ಲಿ ಕಾಸ್ಟ್ಲಿ ಥಿಂಗ್ಸ್ ಇದ್ದು ಅಥವಾ ಒಂದಿಷ್ಟು ಅಮೌಂಟ್ ಇದ್ದು ಏನಾದರೂ ಇದ್ದು ಕೂಡ ಆ ಬ್ಯಾಗನ್ನು ಕಳ್ಕೊಂಡು ಬರ್ತೀವಿ. ಕೇವಲ ಒಂದು ಅವಸರದಿಂದಾಗಿ, ನಮ್ಮ ಮನಸ್ಸಿಗೆ ಬಂದಿರುತ್ತೆ ಒಂದು ಅವಸರ, ನಾವು ಮನೆಗೆ ಹೋಗಬೇಕು, ಫಾಸ್ಟಾಗಿ ಇದನ್ನು ಊಟ ಮುಗಿಸ್ಕೊಂಡು ಇಲ್ಲಿಂದ ಪಟ ಪಟ ಅಂತ ಹೋಗ್ಬಿಡ್ಬೇಕಪ್ಪ ಅಂತ.
ಅದೇ ರೀತಿ ಅದನ್ನು ಬಿಟ್ಟು ನಾವು ಒಂದು ಸ್ವಲ್ಪ ಹೋಗಿರ್ತೀವಿ, ಒಂದು ಸ್ವಲ್ಪ ಹೊತ್ತು ಕುಂತು ನೋಡಿಕೊಂಡು ಕರೆಕ್ಟಾಗಿ ನನ್ನ ಬ್ಯಾಗ್ ತೊಗೊಂಡೆ, ನನ್ನ ಮೊಬೈಲ್ ತೊಗೊಂಡೆ, ನನ್ನದೇ ನಾ ಚಪ್ಪಲ್ ಹಾಕ್ಕೊಂಡು ಬಂದೆ ಅಂತ ನಾವು ಈ ರೀತಿ ಇದ್ದರೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಅದೇ ರೀತಿ ಈಗ ನಾವು ಯಾರ್ದೋ ಜೊತೆ ಏನೋ ಒಂದು ಫೋನಲ್ಲಿ ವಿಚಾರ ಮಾಡ್ತೀವಿ, ಅದು ಏನೋ ಅದೇ ಸರಿಯಪ್ಪ ಅಂದ್ಕೊಂಡು ಅವ್ರ ಜೊತೆ ಯುದ್ಧಕ್ಕೆ ಅಂದರೆ ಜಗಳನ ಸ್ಟಾರ್ಟ್ ಮಾಡಿಬಿಡ್ತೀವಿ. ಬಟ್ ಕೆಲವೊಂದು ಸಲ ಗಾದೆ ಮಾತಿದೆ, ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡಬೇಕು ಅಂತ. ಅದು ಪ್ರತ್ಯಕ್ಷವಾಗಿ ಅವರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಅಂದರೂ ಕೂಡ ಅದನ್ನು ಒಂದು ಸಲ ನಾವು ಪ್ರಮಾಣಿಸಬೇಕು, ಇದು ಸರಿ ಇದೆಯಾ ಇಲ್ವಾ ಅಂತ. ಇಲ್ಲ, ಅದು ನೋಡೋದೇ ಇಲ್ಲ ನಾವು, ಇದು ಮಾಡೋಕತ್ತಿದ್ದೆಲ್ಲ ನೀನು ನೋಡಿದೆ ನಾನು ಅಂತಂದು ಜಗಳನೇ ಶುರು, ಬಾಯಿಗೆ ಬಂದಿದ್ದೆಲ್ಲ ಅಂದ್ಬಿಡ್ತೀವಿ. ಆಮೇಲೆ ನಮ್ಮ ತಪ್ಪು ನಮಗೆ ಅರಿವಾದಾಗ ನಾವು ಅವ್ರನ್ನ ಕ್ಷಮೆ ಕೇಳೋಕ್ಕೂ ಕೂಡ ನಮಗೊಂಥರ ಅನಿಸುತ್ತೆ. ಯಾಕಂದರೆ ಏನು ಬಾಯಿಗೆ ಬರುತ್ತೋ, ನಾಲಿಗೆ ನರ ಇಲ್ಲದ ನಾಲಿಗೆ ಅಂತೀವಿ, ಆ ರೀತಿ ಮಾತಾಡ್ಬಿಡ್ತೀವಿ. ಆಮೇಲೆ ನಮ್ಮ ಮನಸ್ಸಿಗೆ ಅನಿಸುತ್ತೆ, ಏನೋ ತಪ್ಪು ಮಾಡಿದೆ, ಇಷ್ಟು ಅವಸರ ಮಾಡಿ ನಾ ಮಾತಾಡಬಾರ್ದಾಗಿತ್ತು, ಒಂದು ಸ್ವಲ್ಪ ತಿಳುವಳಿಕೆಯಿಂದ ಜ್ಞಾನದಿಂದ ನಾ ಮಾತಾಡಬೇಕಾಗಿತ್ತು ಅಂತ. ಇದೆ ಅಲ್ವಾ ಸ್ನೇಹಿತರೆ, ಎಷ್ಟೋ ನಾವೆಲ್ಲ ತಿಳುವಳಿಕೆ ಇದ್ದು ಕಲಿತವರಿದ್ದು ಕೂಡ ಜ್ಞಾನನ ಕಡಿಮೆ ಆಗಿಬಿಡುತ್ತೆ. ಕೆಲವೊಂದು ಸಲ ಕೆಲವೊಂದು ಸಂದರ್ಭಕ್ಕೆ ನಾವು ನಮ್ಮನ್ನು ಜ್ಞಾನದಿಂದ ಕಳ್ಕೊಂಡು ಬಿಡ್ತೀವಿ, ನಮ್ಮನ್ನು ನಾವು ಕೆಲವೊಂದು ಸಲ ನಮ್ಮಷ್ಟಕ್ಕೆ ನಾವೇ ಕೀಳಾಗ್ಬಿಡ್ತೀವಿ, ಎಷ್ಟು ಚೀಪಾಗಿಬಿಟ್ನಲ್ಪ, ಎಷ್ಟೊಂದು ಅವರಿಗೆ ಈ ರೀತಿ ಮಾಡಿಬಿಟ್ಟೆ ನಾನು ಅಂತ ಅಲ್ವಾ ಸ್ನೇಹಿತರೆ. ಇದೊಂದು ನಮ್ಮ ಮಕ್ಕಳಿಗೆ ಅಲ್ಲಿ ಒಂದು ಲೆಸನ್ ಬಂದಿತ್ತು, ತಾಯಿದು ಮತ್ತು ಮುಂಗ್ಲಿ ಮಂಗ್ ಸಾಕಿದ್ದು ಅಂತ ಒಂದು ಸ್ಟೋರಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ನನ್ನ ಮಕ್ಕಳಿಗೆ ಅದನ್ನ ಹೇಳ್ತಿರ್ಬೇಕಾದ್ರೆ ಹೇಳ್ತಿದ್ದೆ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನ ಯೋಚಿಸಿ ತಿಳಿದಾಗ ನಿಜವೂ ತಿಳಿಯುವುದು ಅಂತ. ಆಕೆ ಒಂದು ಮುಂಗ್ಲಿ ಸಾಕಿರ್ತಾಳೆ, ಆ ಮುಂಗ್ಲಿ ಮನೆಯಲ್ಲಿ ಅಷ್ಟು ಪ್ರೀತಿಯಿಂದ ಮುಂಗ್ಲಿ ಸಾಕಿರ್ತಾಳೆ, ತನ್ನ ಮಗನ ಅದು ಜೋಪಾನ ಮಾಡುತ್ತೆ, ಇಬ್ಬರು ಫ್ರೆಂಡ್ಸ್ ಆಗಿರ್ತಾರೆ ಅಂತ. ಇದೇ ರೀತಿ ಆ ಮುಂಗ್ಲಿನೂ ಕೂಡ ಅಷ್ಟೇ ಇವ್ರ ಮಗನ ಜೊತೆ ತಾಯಿ ಜೊತೆ ಒಂದು ನಿಕಟವಾದ ಸಂಬಂಧನ ಒಂದು ಪ್ರೀತಿಯಿಂದ ಒಂದು ವಿಶ್ವಾಸದಿಂದ ಅದಷ್ಟೇ ಪ್ರೀತಿಯಿಂದ ಇರುತ್ತೆ. ಆಕೆ ಒಂದು ದಿವ್ಸ ಹಿಂಗೆ ನೀರು ತೊಗೊಂಡು ನೀರು ತುಂಬ್ಕೊಂಡು ಬರಬೇಕು ಅಂತ ಕೆರೆ ದಂಡಿಗೋ ಎಲ್ಲೋ ಹೋಗ್ತಾಳೆ. ಅವಾಗ ಹೋಗ್ತಿದ್ದಂಗೆ ಇದು ಮುಂಗ್ಲಿ ಮಗುವಿನ ಜೊತೆ ಆಟ ಆಡ್ತಿರುವಾಗ ಅವ್ರ ಮನೆಗೆ ಒಂದು ಹಾವು ನುಗ್ಗುತ್ತೆ. ಕೆರೆ ಪಕ್ಕದಲ್ಲಿರ್ತಂಥ ಮನೆಗೆ ಒಂದು ಹಾವು ಬರುತ್ತೆ. ಆ ಹಾವಿನ ಜೊತೆ ಒಂದು ಸಣ್ಣ ಮುಂಗ್ಲಿ ಅದನ್ನು ಹಾವನ್ನೆಲ್ಲ ಗುದ್ದಾಡಿ ಮಗುವಿನ ಒಂದು ಪ್ರಾಣ ಉಳಿಸುತ್ತೆ. ಅದಕ್ಕೆ ತುಂಬ ಖುಷಿ ಆಗುತ್ತೆ. ನಾನು ಒಂದು ದೊಡ್ಡ ನನ್ನ ಮಗ ನನ್ನ ಸಾಕಿದಂಥ ಯಜಮಾನನ ಮಗುನ ನಾನು ಬದುಕಿಸಿದೆ, ನಾವೊಂದು ಒಳ್ಳೆಯ ಕೆಲಸ ಮಾಡಿದೆ, ಈಗ ನನ್ನ ಒಡತಿ ಬರ್ತಾಳೆ, ನನ್ನನ್ನು ನೋಡಿದ ತಕ್ಷಣ ಆಕೆಗೆ ತುಂಬ ಖುಷಿ ಆಗುತ್ತೆ ಅಂತ ಅದು ಬಾಗಿಲಲ್ಲಿ ಕಾಕೊಂಡು ಕೂತಿರುತ್ತೆ. ಆಕೆ ದೂರಿಂದ ಬರ್ತಾಳೆ, ಕೊಡ ತೊಗೊಂಡು ನೀರಿಂದ ಹೊತ್ಕೊಂಡೆಲ್ಲ ಬಂದ್ಗಿ ತೊಗೊಂಡು ಬರ್ತಿದ್ದಂಗೆ ಬಾಗಿಲಲ್ಲಿ ನಿಂತಿದ್ದ ಒಂದು ಮುಂಗಸಿನ ನೋಡ್ತಾಳೆ. ಅದ್ರ ಬಾಯಿ ಎಲ್ಲ ರಕ್ತ ಆಗಿರುತ್ತೆ. ಅದು ನೋಡಿದ ತಕ್ಷಣ ಆಕೆ ಒಂದೇ ಮೈಂಡಿಗೆ ಒಂದೇ ಒಂದು ಅವಳಿಗೆ, ಇದು ನನ್ನ ಮಗುನ ಏನೇ ಮಾಡಿದೆ, ನನ್ನ ಮಗುನ ಏನೋ ಕಚ್ಚಿಬಿಟ್ಟಿದೆ ಅಥವಾ ತಿಂದು ಹಾಕಿದೆ ಅನ್ ಸಿಟ್ಟಿಗೆದ್ದು ತನ್ನ ತಲೆ ಮೇಲಿದ್ದಂಥ ಒಂದು ಬಿಂದಿಗೆ, ತುಂಬಿದ ಬಿಂದಿಗೆ ಏನಿರುತ್ತಲ್ಲ ಆ ಮುಂಗುಸಿ ಮೇಲೆ ಅದನ್ನು ಪಟಾಕ್ತಾಳೆ, ಬಿಸಾಕ್ಬಿಡ್ತಾಳೆ. ಅದು ಇಷ್ಟೇ ಇಷ್ಟಿರ್ತಕ್ಕಂಥ ಒಂದು ಮುಂಗುಸಿ ಸತ್ತೋಗ್ಬಿಡುತ್ತೆ. ಅವಸರದ ನಿರ್ಧಾರ ಇದು, ಅವಸರ. ಅವಳಿಗೆ ಏನು ಎಂತ ಪ್ರತ್ಯಕ್ಷ ಕಂಡ್ರೂ ಇದಕ್ಕೆ ಹೇಳೋದು ಪ್ರಮಾಣಿಸಿ ನೋಡೋದು ಅಂತ. ಅದರ ಬದಲಿಗೆ ಅವಳು ಒಳಗೆ ಹೋಗಿ ಏನಾಯಿತು ಏನಾಯಿತು ಅಂತ ನೋಡ್ಬೋದಿತ್ತು. ಬಟ್ ಅಲ್ಲಿ ನೋಡೋದೇ ಇಲ್ಲ. ಆಕಿನ ಮನಸ್ಸಿಗೆ ಏನು ಬರುತ್ತೆ ಅದನ್ನಲ್ಲಿ ಮಾಡಿಬಿಡ್ತಾಳೆ. ಆಮೇಲೆ ಒಳಗೆ ಹೋಗಿ ನೋಡ್ತಾಳೆ, ಮಗು ತೊಟ್ಟಿಲಲ್ಲಿ ಎಷ್ಟು ಚಂದ ಆಟ ಆಡ್ತಿರುತ್ತೆ, ಪಕ್ಕದಲ್ಲಿ ಒಂದು ಹಾವು ಸತ್ತು ಬಿದ್ದಿರುತ್ತೆ. ಆಕಿಗೆ ಅವಾಗ ಅನಿಸುತ್ತೆ, ನನ್ನ ಮಗುನ ಕಾಪಾಡಿದ ಒಂದು ಜೀವಕ್ಕೆ ನಾನು ಹಾನಿ ಮಾಡಿದೆ ಅಂತ ಬರ್ತಾಳೆ. ಆಕಿ ಬೇಕಂತ ಮಾಡಿರೋದಿಲ್ಲ, ಮನಸ್ಸಿನಿಂದ ಅದನ್ನು ಕೊಲ್ಲಬೇಕು ಅಂತ ಕೊಂದಿರೋದಿಲ್ಲ, ಬಟ್ ಅದು ಅವಘಡ ಆಗಿ ಹೋಗ್ಬಿಟ್ಟಿರುತ್ತೆ. ಯಾಕಂದರೆ ತಾಳ್ಮೆನೇ ಇಲ್ಲ ಮನುಷ್ಯನಿಗೆ, ನಿಧಾನವಾಗಿ ನಾವು ಯೋಚಿಸೋದೇ ಇಲ್ಲ. ನಮಗೆ ಏನು ಬರುತ್ತೆ ಮೈಂಡಿಗೆ, ಮನಸ್ಸಿಂದ ಹಿಡಿದು ನಮ್ಮ ಮೈಂಡಿಗೆ ಏನು ಬಂದುಬಿಡುತ್ತೆ ಇದೇ ಕರೆಕ್ಟ್ ಅಂತ ಪಟ ಪಟ ಮಾಡಿಬಿಡ್ತೀವಿ. ಅವಳಿಗೆ ಎಷ್ಟೇ ನೋವು ಮಾಡಿಕೊಂಡ್ರು ಎಷ್ಟೇ ಹತ್ರ ಕೂಡ ಆ ಮುಂಗ್ಸಿಗೆ ಮತ್ತೆ ಬರೋಕ್ಕೆ ಸಾಧ್ಯನಾ ಜೀವನದಲ್ಲಿ? ಸಾಧ್ಯ ಇಲ್ಲ. ಒಮ್ಮೆ ಹೋದ ಜೀವ ಮತ್ತೆ ಬರೋದೇ ಇಲ್ಲ. ಹಾಗಾಗಿ ಹೇಳೋದು ಸ್ನೇಹಿತರೆ, ಯಾವುದೇ ನಿರ್ಧಾರ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಕೂಡ ಭಾಳ ಅವಸರ ಅವಸರವಾಗಿ ಭಾಳ ಅವಸರ ಅವಸರವಾಗಿ ಮಾಡಿಬಿಡ್ತೀವಿ. ಎಲ್ಲೋ ಹೋಗ್ತಿರ್ತೀವಿ, ಫಿಲ್ಮ್ಗೆ ಹೋಗಿರ್ತೀವಿ, ಇನ್ನೇನು ಫಿಲ್ಮ್ ಸ್ಟಾರ್ಟ್ ಆಗೋದಿರುತ್ತೆ, ನೋಡಬೇಕು ಅಂತಿರುತ್ತೆ, ಭಾಳ ಅವಸರ ನಮಗೆ. ಆರಾಮಾಗಿ ಒಳಗೆ ಬಿಡ್ತಿರ್ತಾರೆ ಅವ್ರು ನಮಗೆ, ಆರಾಮಾಗಿ ಟಿಕೆಟ್ ತೊಗೊಂಡಿರ್ತೀವಿ, ಅಷ್ಟು ಚೇರ್ ಇರ್ತಾವೆ, ಹೋಗಿ ಕೊಡ್ಬೋದಿರುತ್ತೆ. ಇಲ್ಲ ನುಗ್ಗೆ ಹೋಗೋದು. ಅದ್ರಾಗ ನಮ್ಮ ಕಡೆ ಉತ್ತರ ಕರ್ನಾಟಕದ ಮಂದಿ ಅಂತೂ ನುಗ್ಗೆ ಹೋಗೋದು, ಅದನ್ನು ಧಮಿಸೇ ಹೋಗೋದು. ಹೋಗಿ ಹೋಗೋರಾಗ ಕಿವ್ಯಾಗಿಂದ ಮುರಿದು ಹೋಗುತ್ತೆ, ಕೊಳ್ಳಾಗಿನ ಚೈನ್ ಕಿತ್ತು ಹೋಗಿರುತ್ತೆ. ಇದೇ ರೀತಿ ಮಾಡ್ಕೊಂಡು ಅಲ್ಲಿ ಒಳಗೆ ಹೋಗಿ ನೋಡಿ ಬರ್ತೀವಿ, ತುಂಬ ಶೆಕೆ. ಅದೇ ರೀತಿ ಇಲ್ಲಿ ಊಟಕ್ಕಂತ ಹೋಗ್ರಿ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ರಿ, ಮಂದಿರಕ್ಕೆ ಹೋಗಲಿ, ಅಲ್ಲಿ ಪ್ರಸಾದ ಐತಪ್ಪ ಅಂದ್ರೆ ಎಲ್ಲ ಕಡೆ ಪ್ರಸಾದ ಸಿಗ್ತಾನೆ ಇರುತ್ತೆ. ಆದ್ರೆ ಅವಸರ ನಮಗೆ, ಏ ಫಸ್ಟ್ ನಮಗೆ ಸಿಗಬೇಕು, ನನ್ನನ್ನು ಹಿಡಿದು ಅಂತ ಹೇಳ್ತಾ ಇದ್ದೇನೆ ಎಕ್ಸಾಂಪಲ್. ಭಾಳ ಅವಸರ, ಫಾಸ್ಟಾಗಿ ನಾವೇ ಹೋಗಬೇಕು, ನಾವೇ ತೊಗೊಂಡು ಬರಬೇಕು ಅನ್ನೋದು ಅವಸರದಾಗ ಯಾರನ್ನೋ ಬೀಳಿಸ್ತೀವಿ ಅಥವಾ ಇನ್ಯಾರೋ ಹೋಗಿ ಅದು ಬಿಸಿ ಬಿಸಿ ಸಾಂಬಾರದ ಮೇಲೆ ಬಿದ್ದು ಬಿಡ್ತಾರೆ. ಈ ರೀತಿಯಾಗುವ ಒಂದು ಅವಸರದ ಘಟನೆಗಳನ್ನು ನಮ್ಮ ಮನಸ್ಸಿಗೆ ಬಂದಾಗ ಅದನ್ನು ನಾವು ಹಿಡಿತದಲ್ಲಿ ಇಟ್ಕೋಬೇಕು. ಅವಸರನ ಆದಷ್ಟು ಲಘು ಲಘು ಮಾಡಿಬಿಡ್ತೀವಿ ಅಂತ ಲಘು ಲಘು ನೀವು ಯಾವತ್ತಾದರೂ ಬೇಕಾದ್ರೆ ಕೆಲಸ ಮಾಡೋಕೆ ಹೋಗ್ರಿ. ನೀವು ಅಡುಗೆ ಮನ್ಯಾಗ ಇವತ್ತು ಭಾಳ ಫಾಸ್ಟ್ ಅಡುಗೆ ಮಾಡ್ತೀನಿ ಅಂತ ಹೋಗ್ರಿ, ಜಾಸ್ತಿ ಆಗೋದು ಅವಘಡಗಳೇ, ಜಾಸ್ತಿ ಕೆಲಸ ಆಗೋದೇ ಇಲ್ಲ. ಏನಾದರೂ ಫಾಸ್ಟ್ ಕಟ್ ಮಾಡೋಕೆ ಹೋಗ್ರಿ, ಉಳ್ಳಾಗಡ್ಡಿ ಅದು ಚಾಕುಲಿ ಕೈ ಕಟ್ಟಾಗುತ್ತೆ. ಫಾಸ್ಟ್ ಫಾಸ್ಟಾಗಿ ಏನಾದರೂ ಮಾಡೋಕೆ ಹೋಗ್ರಿ, ಒಂದು ವಾಟೆ ಅಥವಾ ಬೋಗಾಣಿ ಪ್ಲೇಟು ಕೆಳಗೆ ಬೀಳ್ತಾವು. ಇದೇ ರೀತಿ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಆದಷ್ಟು ತಾಳ್ಮೆಯಿಂದ ನಿಮ್ಮ ಮನಸ್ಸಿಗೆ ಬಂದಂತೆ ನೀವು ಮಾಡದೆ ಒಂದು ಸಲ ವಿವೇಕದಿಂದ ವಿವೇಚನೆಯಿಂದ ಅದನ್ನು ನಿಧಾನಿಸಿ ವಿಚಾರ ಮಾಡಿ ಯಾವುದೇ ಕೆಲಸನೂ ನಿಧಾನದಿಂದ ಮಾಡಿದಾಗ ತಾಳಿದವನು ಬಾಳೆಯನು ಅನ್ನೋ ಹಾಗೆ ನಾವು ಮನಸ್ಸಿಗೆ ಆರಾಮಾಗಿ ತಗೊಂಡು ಅದನ್ನು ಒಂದು ಇದು ಸರಿನೋ ಇದು ತಪ್ಪು, ಮನಸ್ಸಿಗೆ ಬಂದಂಗೆ ನಾವು ಯಾರಿಗೋ ಏನೋ ಹರಿ ನಮ್ಮ ಒಂದು ಸಿಟ್ಟನ್ನು ಇನ್ನೊಬ್ಬರ ಮೇಲೆ ಹರಿ ಹಾಕೋದು ತಪ್ಪಾಗಿಬಿಡುತ್ತೆ. ಆಮೇಲೆ ಅದು ಮಾತು ಹೋಗಿಂದ ಮುಗೀತು, ವಾಪಸ್ ತೊಗೊಳಕ್ಕೆ ಬರೋದಿಲ್ಲ. ಬಟ್ ಪಶ್ಚಾತ್ತಾಪ ನಮಗಾಗತ್ತೆ. ಕರೆಕ್ಟ್, ಅವ್ರನ್ನ ಅವ್ರ ಕಣ್ಣಲ್ಲಿ ನಾವು ಚೀಪ್ ಆಗಿಬಿಡ್ತೀವಿ. ಇವರಿಷ್ಟು ಚೀಪ್ ಮೈಂಡೆಂಡ, ಈ ರೀತಿಯಾಗೆಲ್ಲ ಬೈತಾರ ಅಂತ ಅವ್ರಿಗೆ ಒಂದು ನಾವೇ ಒಂದು ಖುದ್ದಾಗಿ ನಾವೇ ಒಂದು ಸಂದೇಶನ ಕಳಿಸಿದಂಗಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನಸ್ಸಿನ ಒಂದು ಸ್ಥಿರತೆನ, ಒಂದು ಹಿಡಿತನ, ಯಾವುದಾದ್ರೂ ಒಂದು ಲಗಾಮನ್ನ ನಾವು ಹಾಕಲೇಬೇಕಾಗತ್ತೆ ಅದಕ್ಕೆ. ಹಾಗಾಗಿ ಕೆಲವೊಂದು ಅವಸರ ನಾವು ನಿರ್ಧಾರ ಮಾಡ್ತಿರ್ಬೇಕಾದ್ರೆ ಕೆಲವೊಂದು ಸಲ ಅಲ್ಲಿ ನಿಧಾನಿಸಿ ವಿಚಾರಿಸಿ ಅದಕ್ಕಿದು ಸರಿಯಾ ತಪ್ಪ ನಮ್ಮ ಒಂದು ಜ್ಞಾನದಿಂದ ನಾವು ಅದನ್ನು ಸಮಾಧಾನ ಮಾಡಬೇಕು ಅಂತ ನನ್ನ ಇವತ್ತಿನ ಒಂದು ಸಬ್ಜೆಕ್ಟಲ್ಲಿ ಮನಸ್ಸಿನ ಸ್ಥಿರತೆಯನ್ನು ಈ ಒಂದು ವಿಷಯನ ತೊಗೊಂಡು ಬಂದಿದ್ದೆ. ಅವಸರ ಅವಸರವಾಗಿ ಎಷ್ಟೊಂದು ಕೆಲಸ ಮಾಡಿ ತುಂಬಾ ಇದನ್ನು ಹೇಳ್ತಾ ಹೋದರೆ ಇದಕ್ಕೆ ಇಷ್ಟೇ ಅಂತ ಇತಿಮಿತಿ ಇಲ್ಲೇ ಇಲ್ಲ. ಸಾಕಷ್ಟು ವಿಷಯದಲ್ಲಿ ಆಗಿರ್ಬೋದು, ಸಾಕಷ್ಟು ನಮ್ಮ ಲೈಫಲ್ಲಾಗಿರ್ಬೋದು, ನಾವೇ ಅವಸರ ಅವಸರವಾಗಿ ಹೋದರೆ ಆಕ್ಸಿಡೆಂಟ್ ಕೂಡ ಆಗ್ತಾ ಇರ್ಬೋದು ಅಲ್ವಾ ಸ್ನೇಹಿತರೆ. ಹಾಗಾಗಿ ಇದನ್ನು ಇಷ್ಟೇ ವಿಷಯಕ್ಕೆ ಅಂತ ಸಂಬಂಧ ಇಲ್ಲ, ಸಾಕಷ್ಟು ವಿಷಯಗಳನ್ನ ನಾವು ಟ್ಯಾಲಿ ಮಾಡ್ಕೋಬೋದು. ಹಾಗಾಗಿ ನೀವು ನಿಮ್ಮ ಒಂದು ಮನಸ್ಸಿನ ಒಂದು ಹಿಡತೆ ಭಾವನೆಗಳಿಗೆ ಕೆಲವೊಂದು ಹಿಡಿತ ಹಾಕಬೇಕಾಗತ್ತೆ, ಅದಕ್ಕೆ ಅದರದೇ ಆದ ಒಂದು ಸಂಕೋಲನೆ ಕಟ್ಟಬೇಕಾಗತ್ತೆ. ಹಾಗಾಗಿ ಇವತ್ತು ನಾನು ಅವಸರ ಅವಸರವಾಗಿ ಮನಸ್ಸಿಗೆ ಬಂದಂಗೆ ಮಾಡಬಾರ್ದು ಅನ್ನೋ ಒಂದು ವಿಷಯನ ತೊಗೊಂಡು ಬಂದಿದ್ದೆ. ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತಕ್ಕಂಥ ನನ್ನ ವ್ಯೂವರ್ಸಿಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ವಿಷಯನ ಮತ್ತೆ ಹೊಸದೊಂದು ಸಬ್ಜೆಕ್ಟಿನೊಂದಿಗೆ ತರ್ತೀನಿ. ಹಾಗಾದರೆ ಇವತ್ತು ಮನಸ್ಸೇ ಓ ಮನಸ್ಸೇ ಅನ್ನುವ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ, ಹಾಗಿದ್ದರೆ ಹೋಗ್ಬಾರ್ದ ಸ್ನೇಹಿತರೆ, ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.